ಈ ಗುರು ಅನ್ನೋ ಪದ ಏನಿದೆಯೋ ಅದನ್ನು ಸಂಸ್ಕೃತದ ಪದದಲ್ಲಿ ಏನಂತಾರೆ ಅಂದರೆ, ಗುರು ಅಂದರೆ ಗು ಅಂದರೆ ಗುಕಾರಂದ ಕತ್ವತ್ ರೂಕಾರಂ ತನ್ನಿವಾರಕ ಅಂತ.
ಹ್ಮ್
ಗುರು ಅಂದರೆ ಅಜ್ಞಾನವನ್ನ, ರು ಅಂದರೆ ಹೋಗಲಾಡಿಸುವರು. ಒಬ್ಬ ವ್ಯಕ್ತಿ ಬಂದು ಒಂದೇ ರೀತಿಯ ಮೂರು ಗೊಂಬೆಗಳನ್ನು ಕೊಡ್ತಾನೆ.
ಹ್ಮ್
ಆ ಮೂರು ಗೊಂಬೆಗಳಲ್ಲಿ ಮೊದಲನೇ ಗೊಂಬೆ ಕೇವಲ 1 ರೂಪಾಯಿ ಅಂತ ಹೇಳ್ತಾನೆ, ಎರಡನೇ ಗೊಂಬೆಗೆ 100 ರೂಪಾಯಿ ಅಂತ ಹೇಳ್ತಾನೆ, ಮೂರನೇ ಗೊಂಬೆಗೆ 1000 ರು ಅಂತೇಳಿ ಹೇಳ್ತಾನೆ.
ಹ್ಮ್
ಆಗ ರಾಜ ಕೇಳ್ತಾನೆ, ಸರಿ ಆಗಿದ್ರೆ ನಮ್ಮ ರಾಜ್ಯದ ಎಲ್ಲ ಜನರನ್ನು ಕರೆಸಿ ಇದರ ಮೌಲ್ಯವನ್ನು ನಾನು ಪರೀಕ್ಷೆ ಮಾಡಲೇಬೇಕು. ಈ ದೇವರಿದ್ದಾರೆ ಅಥವಾ ದೇವರಿಲ್ಲ, ದೇವರಿರೋರ್ನ ಆಸ್ತಿಕರು ಅಂದರೆ ದೇವರಿಲ್ಲ ಅನ್ನೋರ್ನ ನಾಸ್ತಿಕರು ಅಂತಾರೆ.
ಹ್ಮ್ ಹ್ಮ್
ಈ ಪರಾತ್ಪರ ಗುರುಗಳು ಹೇಗೆ ಅಂದರೆ ಇಬ್ಬರನ್ನು ಸರಿಸಮನಾಗಿ ಸ್ವೀಕರಿಸ್ತಾರೆ. ಒಬ್ಬ ಶಿಷ್ಯನಿಗೆ ಮೊದಲು ಗುರುಗಳೇನು ಮಾಡ್ತಾರೆ ಅಂದರೆ ಶ್ರವಣ, ಮನನ, ಚಿಂತನ ಈ ಮೂರನ್ನು ಮಾಡಿಸ್ತಾರೆ.
ಹ್ಮ್ ಹ್ಮ್
ಯಾರಿಗೆ ಓಜಸ್ಸಲ್ಲಿ ತೇಲ್ತಾರೋ ಆಗ ಜ್ಞಾನೋದಯ ಆಗುತ್ತೆ. ಆ ಕಬ್ಬಿನ ರಸವನ್ನು ಮೊದಲನೇದಾಗಿ ಕೊಡ್ತಾನೆ ಗುರುಗಳಿಗೆ. ಅದನ್ನು ಕುಡಿದು ಹಸುವನ್ನು ತಣಿಸ್ಕೋತಾರೆ. 365 ದಿನಗಳು ಕೂಡ ಉಪವಾಸದಲ್ಲಿರೋದು ಅಂದರೆ ಅದೊಂದು ಅಸಾಧಾರಣವಾದ ಸಾಧನೆ.
ಹ್ಮ್. ನಮಸ್ಕಾರ ವೀಕ್ಷಕರೇ, ಗುರುಗಳನ್ನ ಆರಾಧಿಸುವ ಪೂಜಿಸುವ ಗುರುಪೂರ್ಣಿಮೆಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಗುರುಪೂರ್ಣಿಮೆಯ ಕತೆ, ಆಚರಣೆ ಹಾಗೂ ಪ್ರಾಮುಖ್ಯತೆಗಳನ್ನ ಕುರಿತು ಒಂದಷ್ಟು ಮಾಹಿತಿಗಳನ್ನ ನೀಡಲಿಕ್ಕೆ ನಮ್ಮೊಟ್ಟಿಗಿದ್ದಾರೆ ಆಧ್ಯಾತ್ಮಿಕ ಗುರುಗಳಾದ ಡಾಕ್ಟರ್ ದ್ರೋಣಾಚಾರ್ಯರವರು. ಗುರುಗಳೇ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ರಾಧೇಶ್ಯಾಮ್.
ಗುರುಗಳೇ, ಪೌರ್ಣಿಮೆ ಅಂದ್ರೇನೆ ನಮ್ಮಲ್ಲಿ ಅನೇಕ ಪೂಜೆ ವ್ರತಗಳನ್ನ ಆಚರಿಸಲಾಗುತ್ತೆ. ಅದರಲ್ಲೂ ಗುರುಪೂರ್ಣಿಮೆ ಅಂದ್ರೆ ಇದು ಅತ್ಯಂತ ಮಹತ್ವದಾಗಿದೆ. ಯಾಕೆ?
ಖಂಡಿತ ತಿಳಿಸ್ಕೊಡ್ತೀವಮ್ಮ. ಅಜ್ಞಾನಾತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮಿಲಿನ್ ಏವಂ ತಸ್ಮೈ ಶ್ರೀ ಗುರವೇ ನಮಃ. ಇದರ ಅರ್ಥ ಏನು ಅಂದರೆ, ನಮ್ಮ ನೇತ್ರಗಳಿಗೆ ಕಣ್ಣಿನಲ್ಲಿರುವಂತಹ ಅಜ್ಞಾನವೆಂಬ ಪೊರೆಯನ್ನು
ಹ್ಮ್
ಈ ಕಣ್ಣಿನ ಕಪ್ಪು ಕಾಡಿಗೆ ಇಂದ ಅದನ್ನು ತೆಗೆಯುವಂಥ ಗುಣ ಏನಿದೆಯೋ ಅದೇ ಗುರುವಿನ ಗುಣ ಅಂತ.
ಹ್ಮ್ ಹ್ಮ್ ಆಹಾ, ಎಂಥ ಅದ್ಭುತವಾದ ಸಾಲುಗಳು ನೋಡಿ.
ಹಾಗಾಗಿ ಹೌದು ಹೌದು. ಹಾಗಾಗಿ ಇಲ್ಲಿ ಶಲಾಕಯ್ಯ ಅಂದರೆ ಮಂತ್ರ,
ಆಹಾ,
ಜ್ಞಾನ ಅಂತಂದರೆ ಬುದ್ಧಿ. ಹಾಗಾಗಿ ಈ ಬುದ್ಧಿಯ ಮಂತ್ರದ ಜ್ಞಾನದಿಂದ ನಮ್ಮಲ್ಲಿರೋ ಅಂಧಕಾರಗಳನ್ನು ತ್ಯಜಿಸುವಂಥವ್ರು ಗುರುಗಳು ಅಂತ.
ಗುರುಗಳು.
ಹೌದು. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ಈ ಗುರುಪೂರ್ಣಿಮೆ ಅಂತಂದಾಗ್ಲೇ ಗುರುವಿಗೆ ಸಂಬಂಧಪಟ್ಟಿದ್ದು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ.
ಹೌದೌದು.
ಈ ಗುರು ಅನ್ನೋ ಪದ ಏನಿದೆಯೋ ಅದನ್ನು ಸಂಸ್ಕೃತದ ಪದದಲ್ಲಿ ಏನಂತಾರೆ ಅಂದರೆ, ಗುರು ಅಂದರೆ ಗು ಅಂದರೆ ಗುಕಾರಂದ ಕತ್ವತ್ ರೂಕಾರಂ ತನ್ನಿವಾರಕ ಅಂತ.
ಹ್ಮ್
ಅಂದರೆ ಗುರು ಅಂದರೆ ಅಜ್ಞಾನವನ್ನು, ರು ಅಂದರೆ ಹೋಗಲಾಡಿಸುವರು ಅಂತ ಎರಡನೇ ಅರ್ಥ ಕೂಡ ಬರುತ್ತೆ ಇದರಲ್ಲಿ.
ಹ್ಮ್. ಕತ್ತಲೆಯನ್ನು ಹೋಗ್ಲಾಡ್ಸೋರು ಅಂತಾನೂ ಹೇಳ್ಬಹುದು.
ಹೌದು, ಕತ್ತಲೆಯನ್ನು ಹೋಗಲಾಡಿಸ್ತಾರೆ ಅಂತಲೂ ಹೇಳ್ಬೋದು.
ಹ್ಮ್ ಹ್ಮ್.
ಜೊತೆಗೆ ಈ ಗುರು ಅಂದರೆ ಗುಪ್ತ ಜ್ಞಾನವನ್ನು ಹೊಂದಿರೋರು ಕೂಡ ಗುರುಗಳೇ.
ಓಹೋ. ಹ್ಮ್ ಹ್ಮ್
ಮತ್ತು ಈ ಗುರುಗಳಲ್ಲಿ ಕೂಡ ಮೂರು ವಿಧಗಳಿದೆ: ಸರಳ ಗುರು, ಸದ್ಗುರುಗಳು, ಪರಾತ್ಪರ ಗುರುಗಳು ಅಂತ.
ಹ್ಮ್. ಓಹೋ. ಹ್ಮ್
ಯಾಕೆಂದರೆ ಒಂದು ಯಾರು ಸರಳ ಗುರು ಅಂತಂದರೆ, ಮೊದಲನೇದಾಗಿ ತಂದೆ ತಾಯಿಗಳು ಸರಳ ಗುರು.
ಹ್ಮ್ ಹ್ಮ್.
ನಮಗೆ ವಿದ್ಯಾಭ್ಯಾಸವನ್ನು ಹೇಳಿಕೊಡೋಂಥವ್ರು ಕೂಡ ಸರಳ ಗುರುಗಳೇ.
ಹ್ಮ್ ಹ್ಮ್
ಅಂದರೆ ಶಾಲೆಗಳಿಗೆ ಹೋಗ್ತಾರೆಲ್ಲ, ವಿದ್ಯಾಭ್ಯಾಸಗಳನ್ನು ಹೇಳ್ಕೊಡ್ತಾರೆ, ಅವರು ಸರಳ ಗುರುಗಳು.
ಹ್ಮ್
ಇನ್ನು ಸದ್ಗುರುಗಳು ಅಂತಂದರೆ ಆಧ್ಯಾತ್ಮಿಕವನ್ನು ಬೋಧನೆ ಕೊಡ್ತಾರೆ, ಅವರೆಲ್ಲ ಸದ್ಗುರುಗಳು.
ಹ್ಮ್ ಹ್ಮ್ ಹ್ಮ್
ಯಾಕೆ ಸದ್ಗುರು ಅಂದರೆ ಇಲ್ಲಿ ಸದ್ ಪ್ಲಸ್ ಗುರು ಅಂತ ಬರುತ್ತೆ. ಸದ್ ಅಂದರೆ ಒಳ್ಳೆಯ, ಗುರು ಅಂತಂದರೆ ಅಂಧಕಾರವನ್ನು ಹೋಗಲಾಡಿಸೋರು ಅಂತ.
ಹ್ಮ್ ಹ್ಮ್
ಅಂದರೆ ನಮ್ಮಲ್ಲಿರೋ ಅಂಧಕಾರವನ್ನು ಹೋಗಲಾಡಿಸಿ ಸುಜ್ಞಾನವನ್ನು ನೀಡಿ ಒಳ್ಳೆಯ ಜ್ಞಾನವನ್ನು ಕೊಡುವಂಥವ್ರು ಅಂತ ಸದ್ಗುರುಗಳು ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಪಟ್ಟು ಮೇಲೆ ಅವರು ಸರಳ ಗುರುಗಳಿಗಿಂತ. ಇನ್ನು ಪರಾತ್ಪರ ಗುರುಗಳು ಅಂತಿದ್ದಾರೆ. ಈ ಪರಾತ್ಪರ ಗುರುಗಳು ಅಂದರೆ ಅವರ ಜ್ಞಾನ ಪರಾತ್ಪರವಾಗಿರುತ್ತೆ ಅಂತ. ಅಂದರೆ ಅವರು ಯಾವುದನ್ನು ದ್ವೇಷಿಸೋಲ್ಲ.
ಹ್ಮ್.
ಪರಾತ್ಪರರು ಅಂದರೆ ಅವರು ಎಲ್ಲವನ್ನು ಮೀರಿದಂಥವ್ರು ಅಂತ. ಅಂದರೆ ಎಲ್ಲವನ್ನು ಹಿಡಿತದಲ್ಲಿ ಇಟ್ಕೊಂಡಿರುವಂಥವ್ರು, ಸಮಾನತೆ ದೃಷ್ಟಿಯಿಂದ ನೋಡುವಂಥವ್ರು ಅಂತ.
ಎಲ್ಲವನ್ನು ಸಮಾನತೆ ದೃಷ್ಟಿಯಿಂದ ನೋಡ್ತಾರೆ. ಹಾ ಹಾ.
ಉದಾಹರಣೆಗೆ ಎಷ್ಟೋ ಒಂದು ಸಂಭಾಷಣೆಗಳಲ್ಲಿ, ಚರ್ಚಾ ಸ್ಪರ್ಧೆಗಳಲ್ಲಿ ಕೆಲವರು ತುಂಬ ಜನ ವಾದ ವಿವಾದಗಳನ್ನು ಮಾಡ್ತಾರೆ.
ಹ್ಮ್ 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 ಹ್ಮ್. ಹೌದು
ಏನಂತ ಅಂದರೆ ದೇವರಿದ್ದಾರೆ ಅಂತ ಕೆಲವರು, ದೇವರಿಲ್ಲ ಅಂತ ಕೆಲವರು, ಹೌದು, ಇವರೆಲ್ಲ ಇರ್ತಾರಲ್ವಾ.
ಹೌದು. ಆಸ್ತಿಕರು ನಾಸ್ತಿಕರು ಅನ್ನೋ ವಿಭಾಗ ಇದ್ದಾರೆ.
ಹಾಗೆ ಈ ದೇವರಿದ್ದಾರೆ ಅಥವಾ ದೇವರಿಲ್ಲ, ದೇವರಿರೋರ್ನ ಆಸ್ತಿಕರು ಅಂದರೆ ದೇವರಿಲ್ಲ ಅನ್ನೋರ್ನ ನಾಸ್ತಿಕರು ಅಂತಾರೆ.
ಹ್ಮ್ ಹ್ಮ್
ಈ ಪರಾತ್ಪರ ಗುರುಗಳು ಹೇಗೆ ಅಂದರೆ ಇಬ್ಬರನ್ನು ಸರಿಸಮನಾಗಿ ಸ್ವೀಕರಿಸ್ತಾರೆ, ಹಾಗೂ ಇಬ್ಬರಿಗೂ ಗೌರವ ಕೊಡ್ತಾರೆ, ಪ್ರೀತಿ ಕೊಡ್ತಾರೆ, ಜ್ಞಾನ ಕೊಡ್ತಾರೆ.
ಹ್ಮ್ ಹ್ಮ್.
ಎಲ್ಲವನ್ನು ಮೀರಿದಂಥವ್ರು ಅವರು. ಅವರ ಮನಸ್ಸನ್ನು ಅಲುಗಾಡಿಸ್ಲಿಕ್ಕೆ ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ.
ತುಂಬಾ ಉನ್ನತ ಸ್ಥಾನದಲ್ಲೇ ಇದ್ದಾರೆ ಅವರು.
ಉನ್ನತ ಸ್ಥಾನದಲ್ಲಿರ್ತಾರೆ.
ಹ್ಮ್ ಹ್ಮ್.
ಉದಾಹರಣೆಗೆ ಶ್ರೀಕೃಷ್ಣ ಪರಮಾತ್ಮ ಅವರು.
ಹ್ಮ್ ಹ್ಮ್.
ಯಾಕಂದರೆ ಅವರು ನಾವು ಹಿಂದೆ ದ್ವಾಪರ ಯುಗದಲ್ಲಿ ನೋಡೋದಾದರೆ ಆ ಕೌರವರಲ್ಲಿ ಅಷ್ಟೊಂದು ತುಂಬ ಮನಸ್ಸಲ್ಲಿ ಚಂಚಲತೆ ಇದ್ದರೂ ಕೂಡ, ತಾಮಸಿಕ ಗುಣ ರಾಜಸಿಕ ಗುಣಗಳಿದ್ದರೂ ಕೂಡ ಅವರಲ್ಲಿ ಅವನ್ನೆಲ್ಲ ಮೆಟ್ಟಿ ನಿಂತು ಅವನ್ನ ಸಮಾನವಾಗಿ ಸ್ವೀಕರಿಸಿ ಮಾತಾಡ್ತಾ ಇದ್ದಂಥ ಚಾಕಚಕ್ಯತೆ ಇದ್ದಿದ್ದು ಕೇವಲ ಶ್ರೀಕೃಷ್ಣ ಸ್ವಾಮಿ ಅವರಿಗೆ.
ಹೌದು.
ಅದಕ್ಕೆ ಅವರು ಪರಾತ್ಪರರು ಅಂತಾರೆ ಅವರನ್ನು.
ಹ್ಮ್ ಹ್ಮ್
ಹಾಗಾಗಿ ಪರಾತ್ಪರ ಗುರುಗಳು ಅಂದರೆ ಅವರು ಎಲ್ಲವನ್ನು ಮೀರಿದವರು, ಎಲ್ಲವನ್ನು ಹಿಡಿತದಲ್ಲಿ ಇಟ್ಕೊಂಡಿರೋರು ಅಂತಮ್ಮ. ಹಾಗೆ ಇನ್ನು ಈ ಗುರುಪೂರ್ಣಿಮೆಯ ಮಹತ್ವ ಹೇಳೋದಾದರೆ, ಹಿಂದೆ ಈ ನಾವಾಗಲೇ ಹೇಳ್ದಾಗ ದ್ವಾಪರ ಯುಗದಲ್ಲಿ ಮಹಾಭಾರತ ಯುದ್ಧ ನಡೀತು. ಮಹಾಭಾರತವನ್ನು ರಚಿಸಿದ್ಯಾವರು ಅಂತಂದರೆ ವೇದವ್ಯಾಸರು.
ವೇದವ್ಯಾಸರು.
ಈ ವೇದವ್ಯಾಸರು ಜನಿಸಿದಂಥ ದಿನವೇ ಈ ಗುರುಪೂರ್ಣಿಮೆ.
ಹಾಗಾಗಿ ಅದನ್ನ ವ್ಯಾಸ ಪೂರ್ಣಿಮಾ ಅಂತಾನೂ ಹೇಳ್ತಾರೆ ಅನ್ಸುತ್ತೆ.
ಹೌದು ಹೌದು, ಖಂಡಿತಮ್ಮ. ಇದನ್ನ ಗುರುಪೂರ್ಣಿಮೆ ಅಂತಾರೆ, ವ್ಯಾಸ ಪೂರ್ಣಿಮೆ ಅಂತಾರೆ, ಇನ್ನೂ ಒಂದಂತಾರೆ. ಅದೇನು ಅಂತ ಅಂದರೆ ಆಷಾಢ ಪೂರ್ಣಿಮೆ ಅಂತಲೂ ಕೂಡ ಅಂತಾರೆ.
ಪೌರ್ಣಿಮೆ, ಹೌದು ಹೌದು, ಕೇಳಿದ್ದೆ ನಾನು ಕೂಡ.
<laughs> ಹೌದಮ್ಮ. ಹಾಗೆ ಈ ಆಷಾಢ ಪೂರ್ಣಿಮೆ ಅಂತ ಯಾಕಂತಾರೆ ಅಂತಂದರೆ, ಈ ಆಷಾಢ ಮಾಸದಲ್ಲಿ ಬರೋದ್ರಿಂದ ಆಷಾಢ ಪೂರ್ಣಿಮೆ ಅಂತಾರೆ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ಈ ಗುರುಪೂರ್ಣಿಮೆಯನ್ನು ಯಾಕೆ ತುಂಬ ವಿಶೇಷವಾದದ್ದು ಅಂತ ಕರಿತೀವಿ ಅಂತಂದರೆ, ಗುರುವಿನ ತತ್ವ ಭೂಲೋಕದಲ್ಲಿ 1000 ಪಟ್ಟಿರುತ್ತೆ ಆ ದಿನ.
ಗುರುಪೂರ್ಣಿಮೆ ದಿನದಂದು 1000 ಪಟ್ಟು ಗುರುವಿನ ತತ್ವ ಹೊಂದಿರತ್ತೆ.
ಹೌದು, ತತ್ವ ಹೊಂದಿರುತ್ತೆ. ಹಾಗಾಗಿ ಯಾರು ಗುರು ಸಾಮಾನ್ಯರು ಇರ್ತಾರಲ್ಲ ಅಂಥವ್ರ ಹತ್ರ ಹೋಗಿ ಅವರು ತತ್ವಬೋಧನೆಗಳನ್ನು ಪಡ್ಕೊಳ್ಳೋದ್ರಿಂದ, ಆಶೀರ್ವಾದಗಳನ್ನು ಪಡ್ಕೊಳ್ಳೋದ್ರಿಂದ, ಆಶೀರ್ವಚನ ಅಂತಾರೆ. ಆಶೀರ್ವಚನವನ್ನು ಪಡ್ಕೊಳ್ಳೋದ್ರಿಂದ ಕೆಲವರು ದೀಕ್ಷೆ ಕೂಡ ಇದೇ ದಿನ ಪಡ್ಕೋತಾರೆ. ಹಾಗಾಗಿ ತುಂಬ ವಿಶೇಷವಾದ ದಿನ ಗುರುಪೂರ್ಣಿಮೆ.
ಗುರುಪೌರ್ಣಿಮೆ ದಿನ.
ಹಾಗಾಗಿ ಇದು ಗುರುಪೂರ್ಣಿಮೆಯ ವಿಶೇಷ ಅನ್ನೋದು ಅದಾಗಿದೆ ಅಂತ.
ಅದರ ಮಹತ್ವನೇ ಅದಾಗಿದೆ ಅಂತ ಹೇಳ್ತೀರಾ.
ಹೌದು
ಹಾಗೂ ಈ ಗುರುಪೂರ್ಣಿಮೆ ಅನ್ನೋದು ತುಂಬಾ ನೀವು ಹೇಳ್ದಂಗೆ ಮಹತ್ವವನ್ನ ಹೊಂದಿದೆ.
ಹೌದಮ್ಮ,
1000 ಪಟ್ಟು ಆ ದಿನದಂದು ನಮ್ಮ ಎಲ್ಲ ಶಿಷ್ಯರುಗಳಿಗೆ ಗುರುವಿನಿಂದ ಒಂದು ಆಶೀರ್ವಾದನೇ ದೊರೆಯುತ್ತೆ ಅಂತಾನು ಹೇಳ್ಬಹುದು.
ಹೌದು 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 ಹೌದು,
ಹಾಗಿದ್ದಲ್ಲಿ ಇದರ ಇತಿಹಾಸ ಏನು?
ಖಂಡಿತ ತಿಳಿಸ್ಕೊಡ್ತೀವಮ್ಮ. ಈ ಗುರುಪೂರ್ಣಿಮೆ ಏನಕ್ಕೋಸ್ಕರ ಮಾಡಿದ್ರು ಅಂದರೆ, ಒಬ್ಬೊಬ್ಬರು ಒಂದೊಂದು ಕಾರಣಕ್ಕೋಸ್ಕರ ಈ ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತಾರಮ್ಮ. ಗುರುವಿಗೆ ನಾವು ಸಮರ್ಪಣೆಯನ್ನು ನಮ್ಮನ್ನು ನಾವು ಮಾಡ್ಕೊಳ್ಳೋ ದಿನ ಇದಾದ್ರಿಂದ ಕೆಲವರು ದೀಕ್ಷೆಯನ್ನು ಪಡೆದು ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ಶಿಷ್ಯರಾಗಿ ನಮ್ಮನ್ನು ಸ್ವೀಕರಿಸಿ ಗುರುಗಳೇ ಅಂತೇಳಿ ಕೇಳ್ಕೊಳ್ಳೋ ದಿನ ಇದು.
ಇದು
ಇದು ಐತಿಹಾಸಿಕ ಮಹತ್ವ.
ಒಂದು ಸಾಲು ಕೂಡ ಏನೋ ಇದೆ ನೋಡಿ, ಗುರುವಿಗೆ ಶರಣಾಗೋ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ.
ಹ್ಞೂ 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 ಹೌದು ಹೌದು ಹೌದು, ಮುಕುತಿ. ಹೌದು ಹೌದು, ಖಂಡಿತ. ಗುರುವಿಗೆ ಗುಲಾಮನಾಗದೆ ದೊರಕದಯ್ಯ ಮುಕುತಿ ಅಂತ. ಹಾಗಾಗಿ ಇದು ಶರಣಾಗೋ ದಿನ. ಹಾಗಾಗಿ ತುಂಬ ಉನ್ನತವಾದ ದಿನ ಇದು. ಆಮೇಲೆ ಇನ್ನು ಐತಿಹಾಸಿಕದಲ್ಲಿ ಅಂತ ನೋಡೋದಾದರೆ, ವ್ಯಾಸ ಮಹರ್ಷಿಗಳು ನಮಗೆ ಮಹಾಭಾರತವನ್ನು ರಚಿಸಿ ನಮಗೆ ಕೊಟ್ಟಿಲ್ಲ ಅಂದಿದ್ದೇ ಆಗಿದ್ದರೆ, ಒಂದು ವೇಳೆ ನಮ್ಗೆ ನಿಜವಾಗ್ಲೂ ಕೂಡ ಹಿಂದೆ ಈ ಥರ ನಡೆದಿತ್ತು, ಈ ಥರ ಆಗಿತ್ತು, ಇಂಥ ಮಹನೀಯರುಗಳೆಲ್ಲ ಇದ್ದರು ಅನ್ನೋದು ಗೊತ್ತೇ ಆಗ್ತಿರ್ಲಿಲ್ಲ.
ಇದ್ರು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಹೌದು.
ಅವರನ್ನು ಸ್ಮರಿಸುವಂಥ ದಿನ ಇದು. ಹಾಗೆ ಇದು ಬಹಳ ಮಹತ್ವವಾದದ್ದು. ಇನ್ನು ಶಂಕರಾಚಾರ್ಯರು ಬಂದಾಗ, ಅವ್ರ ವಿಚಾರಕ್ಕೆ ಅಂತ ಬಂದಾಗ, ಹಲವಾರು ಅವರ ಶಿಷ್ಯಂದರುಗಳಿಗೆ ದೀಕ್ಷೆಯನ್ನು ಕೊಟ್ಟಂಥ ದಿನವೂ ಇದು.
ಹಾಗಾಗಿ ಅವರನ್ನು ಕೂಡ ನಾವು ಯಾವಾಗಲೂ ಕೂಡ ಸ್ಮರಿಸ್ತೀವಿ ಗುರುವಾಗಿ. ಅವರನ್ನು ಯಾವಾಗಲೂ ಕೂಡ ನಾವು ಆದಿಗುರು ಅಂತ ಕರಿತೀವಿ, ಶಂಕರಾಚಾರ್ಯರು ಅಂತ.
ಹೌದು, ಆದಿಗುರು ಶಂಕರಾಚಾರ್ಯರು ಅಂತಾನೆ ಕೂಗ್ತೀವಿ. ಹೌದು.
ಹೌದೌದಮ್ಮ,
ಓಕೆ ಗುರುಗಳೇ, ಇವಾಗ ಗುರುಪೂರ್ಣಿಮೆ ಅಂದರೆ ಗುರು ಶಿಷ್ಯರಿಗಂತಾನೆ ಮೀಸಲಾಗಿರುವಂಥ ದಿನ ಅಂತ ಹೇಳಿದ್ರಿ.
ಹೌದು,
ಹಾಗಿದ್ದಲ್ಲಿ ಗುರು ದೀಕ್ಷೆ ಕೊಡಬೇಕಿದ್ದಲ್ಲಿ ಶಿಷ್ಯನಿಗೆ ಯಾವೆಲ್ಲ ಲಕ್ಷಣಗಳಿರ್ಬೇಕಾಗತ್ತೆ?
ಖಂಡಿತ ತಿಳಿಸ್ಕೊಡ್ತೀವಮ್ಮ. ಒಂದು, ಒಬ್ಬ ಗುರುಗಳು ಯಾವಾಗಲೂ ಒಂದು ಮಾತಿದೆ, ಏನಂತಂದರೆ ಶಿಷ್ಯ ಆದವನು ಯಾವಾಗಲೂ ಗುರುಗಳನ್ನು ಹುಡುಕ್ತಾ ಹೋಗ್ತಾನೆ ಅಂತ.
ಹ್ಮ್ ಹ್ಮ್
ಆದರೆ ಇದು ತಪ್ಪಮ್ಮ. ಆ್ಯಕ್ಚುಲಿ ಗುರುವೇ ಶಿಷ್ಯನನ್ನು ಆಯ್ಕೆ ಮಾಡ್ತಾರೆ ಯಾವಾಗಲೂ ಕೂಡ.
ಹಾ ಹಾ
ಆ ಆಯ್ಕೆ ಏನಿದ್ರು ಗುರುವಿದ ಅಷ್ಟೇ, ಶಿಷ್ಯನ ಆಯ್ಕೆ ಮಾಡ್ಕೊಳ್ಳೋದು.
ಶಿಷ್ಯನ ಆಯ್ಕೆ ಮಾಡ್ಕೊಳ್ಳೋದು.
ಹಾಗಾಗಿ ಇದು ಒಂದು ವಿಚಾರ ಏನು ಅಂದರೆ, ದೀಕ್ಷೆ ಕೊಡೋ ವಿಚಾರ ಅಂತ ಬಂದಾಗ ಹಲವಾರು ಲಕ್ಷಣಗಳಿದೆ ಅದಕ್ಕೆ. ಅದನ್ನು ಮಾನದಂಡಗಳನ್ನು ನೋಡ್ತಾರೆ ಗುರುಗಳು ಯಾವಾಗಲೂ ಕೂಡ.
ಹ್ಮ್
ಯಾವ ರೀತಿ ಮಾನದಂಡಗಳು ಅಂತಂದರೆ, ಒಬ್ಬ ಶಿಷ್ಯ ಗುರುವಿನ ಹತ್ರ ಬಂದಾಗ ಮೊದಲನೇದಾಗಿ ಅವರು ಅವರ ಹಸ್ತಶಾಸ್ತ್ರವನ್ನು ನೋಡ್ತಾರೆ. ಹಸ್ತಶಾಸ್ತ್ರದಲ್ಲೇನಾದರೂ ಕೂಡ ಅವರ ಬೆರಳಿನ ತುದಿಯಲ್ಲಿ ಒಂದು ಚಕ್ರ ಅಂತ ಬಂದಾಗ ಅದನ್ನು ಏಕಚಕ್ರಾಧಿಪತ್ಯ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಏಕಚಕ್ರಾಧಿಪತ್ಯ ಅಂತಂದರೆ ಅವರು ಆಧ್ಯಾತ್ಮಿಕದಲ್ಲಿ ಮುಳುಗಿ ಮಂತ್ರಸಿದ್ಧಿಯನ್ನು ಪಡ್ಕೊಳ್ಳಿಕ್ಕೆ ತುಂಬ ವಿಶೇಷವಾದ ವ್ಯಕ್ತಿತ್ವದವರು ಇವರು ಅಂತ. ಹಾಗಾಗಿ ಹೌದು ಹೌದು ವ್ಯಕ್ತಿಗಳು.
ಏಕಚಕ್ರ ಇರುವಂಥ ವ್ಯಕ್ತಿಗಳು. ಹ್ಮ್
ಇದು ಮೊದಲನೇ ಒಂದು ಲಕ್ಷಣ. ಇನ್ನು ಎರಡನೇದೇನು ಅಂದರೆ, 10 ಬೆರಳುಗಳಲ್ಲಿ 10 ಚಕ್ರಗಳಿರಬೇಕು.
ಹ್ಮ್ ಹ್ಮ್
ಸುಮ್ಮನೆ ಎಲ್ಲರೂ ಬಂದು ದೀಕ್ಷೆ ಪಡೆಯೋಕ್ಕಾಗಲ್ಲ.
ಏಕಚಕ್ರ ಅಂತ ಹೇಳಿದ್ರಿ ಅಲ್ಲ?
ಹೌದು, ಏಕಚಕ್ರ ಅಂದರೆ 10 ಬೆರಳುಗಳಲ್ಲಿ ಒಂದೇ ಬೆರಳಲ್ಲಿ ಚಕ್ರ ಇರಬೇಕು ಮೊದಲನೇದು.
ಹಾ ಹಾ ಹಾ
ಇನ್ನು 10 ಬೆರಳುಗಳಲ್ಲಿ 10 ಬೆರಳುಗಳ ತುದಿಗಳಲ್ಲಿ ಚಕ್ರಗಳೇ ಇರಬೇಕು, ಶಂಖಗಳಲ್ದಿರ.
ಹಾ ಹಾ ಹಾ
ಅದು ಒಂದು ಮಾನದಂಡ. ಇದು ಗುರುವನ್ನು ಆಯ್ಕೆ ಮಾಡಬೇಕಾದ್ರೆ, ಶಿಷ್ಯರನ್ನು ಆಯ್ಕೆ ಮಾಡಬೇಕಾದ್ರೆ ಇರುವಂತಹ ಮಾನದಂಡಗಳು.
ಹ್ಮ್ ಹ್ಮ್ ಎರಡನೇ ಮಾನದಂಡ ಆಯ್ತು ಹಾಗಾದ್ರೆ.
ಹೌದಮ್ಮ, ಇದು ಎರಡನೇ ಮಾನದಂಡ. ಇನ್ನು ಶಿಷ್ಯ ತನ್ನನ್ನು ತಾನು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳೋಕ್ಕೆ ಯೋಗ್ಯನಾ ಅಂತ ನೋಡ್ತಾರೆ ಮೇಯ್ನು.
ಹ್ಮ್
ಹೇಗೆ ಅಂತಂದರೆ, ಒಬ್ಬ ಶಿಷ್ಯ ಬರ್ತಾನೆ, ಆತನಲ್ಲಿ ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯಗಳೆಂಬ ಯಾವುದೇ ಅರಿಷಡ್ವರ್ಗಗಳು ಅವನಲ್ಲಿ ಅಟ್ಲೀಸ್ಟ್ ಎಲ್ಲವನ್ನೂ ಮೀರೋಕ್ಕಾಗಲ್ಲ ಯಾರು ಕೂಡ. ಕಡೇ ಪಕ್ಷ ಅವನು ಆ ಆಸಕ್ತಿ ಇದೆ, ಹೇಳ್ಕೊಟ್ರೆ ಕಲಿಬಹುದು ಅನ್ನೋ ಒಂದು ನಂಬಿಕೆ ಗುರುವಿಗೆ ಬರಬೇಕು ಒಂದು.
ಬರಬೇಕು. ಹ್ಮ್
ಎರಡನೇದು ಸಮರ್ಪಣೆ. ಮತ್ತು ಇನ್ನೊಂದು ವಿಚಾರ ಹೇಳ್ತೀವಮ್ಮ, ಒಂದು 24ನೇ ತೀರ್ಥಂಕರರಾದಂಥ ಮಹಾವೀರರು ಕೂಡ ಏನು ಮಾಡ್ತಿದ್ರು ಅಂತಂದರೆ, ಅವರು ತಪಸ್ಸನ್ನು ಮಾಡ್ತಾರೆ, 6 ತಿಂಗಳು ತಪಸ್ಸು ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತು ಇನ್ನೂ 6 ತಿಂಗಳು ಕೇವಲ ಶಿಷ್ಯನ ಹುಡುಕಾಟದಲ್ಲಿ ಕಳೀತಾ ಇನ್ನೂ 6 ತಿಂಗಳು ಕೂಡ ಉಪವಾಸ ಇದ್ಬಿಡ್ತಾರೆ.
ಹಾ ಹಾ.
ಯಾಕಂದರೆ ಶಿಷ್ಯನನ್ನು ಆಯ್ಕೆ ಮಾಡೋದು ಗುರು ಅನ್ನೋದಕ್ಕೆ ಇದು ಪ್ರೂಫ್. ಹಾಗಾಗಿ ಆ ಶಿಷ್ಯ ಅನ್ನೋನು ಸಿಕ್ಕಲಿಲ್ಲ ಅಂತಂದರೆ ಭೋಜನವನ್ನೇ ಅವರು ಸ್ವೀಕರಿಸೋದಿಲ್ಲ. ಯಾಕಂದರೆ ಯಾರಲ್ಲಿ ಎಲ್ಲವನ್ನು ಹಿಡಿತದಲ್ಲಿ ಇಟ್ಕೊಳ್ಳೋ ಶಕ್ತಿ ಇರುತ್ತೋ ಅಂಥ ಗುರುಗಳು ಭೋಜನವನ್ನು ಸ್ವೀಕರಿಸುವಾಗ ಅವನ ಶಿಷ್ಯನಲ್ಲೂ ಕೂಡ ಸಾತ್ವಿಕ ಗುಣ ಇರಬೇಕು ಅಂತ ಬಯಸ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವರು ಹಿಂದಿನ ಜನ್ಮದಲ್ಲಿ ಒಬ್ಬ ಶಿಷ್ಯನನ್ನು ಇಟ್ಕೊಂಡಿರ್ತಾರೆ ಮಹಾವೀರರು. ಆ ಶಿಷ್ಯನೇ ಈ ಜನ್ಮದಲ್ಲಿ ರಾಜನಾಗಿ ಹುಟ್ಟಿರ್ತಾನೆ. ಅದೇ ರಾಜ ಮತ್ತೆ ಸಿಕ್ಕಿ ಆತ ಬಂದು ಆತನಿಗೆ ಪೂರ್ವ ಜನ್ಮದನ್ನೆಲ್ಲ ಹೇಳಿ ಆನಂತರವಷ್ಟೇ ಅವನನ್ನು ಶಿಷ್ಯನಾಗಿ ಸ್ವೀಕರಿಸ್ತಾರೆ.
ಹ್ಮ್ ಹ್ಮ್.
ಆನಂತರ ಅವ್ರೇನು ಮಾಡ್ತಾರೆ ಅಂದರೆ ಆ ಕಬ್ಬಿನ ರಸವನ್ನು ಮೊದಲನೇದಾಗಿ ಕೊಡ್ತಾನೆ ಗುರುಗಳಿಗೆ. ಅದನ್ನು ಕುಡಿದು ಹಸುವನ್ನು ತಣಿಸ್ಕೋತಾರೆ. 365 ದಿನಗಳು ಕೂಡ ಉಪವಾಸದಲ್ಲಿರೋದು ಅಂದರೆ ಅದೊಂದು ಅಸಾಧಾರಣವಾದ ಸಾಧನೆ.
ಹ್ಮ್ ಹ್ಮ್.
ಹೌದಮ್ಮ, ಹೌದು. ಯಾಕಂದರೆ ಅರ್ಜುನನಲ್ಲಿ ಕೂಡ ಅಂಥದ್ದೇ ಸ್ವಭಾವ ಇರುತ್ತೆ.
ಹ್ಮ್ ಹ್ಮ್.
ಯಾವುದೇ ಸಂದರ್ಭದಲ್ಲೂ ಅವರ ಗುರುವಾದಂಥ ದ್ರೋಣಾಚಾರ್ಯ ಗುರುಗಳನ್ನು ಬಿಡೋದಿಲ್ಲ. ಹಾಗೆ ಇನ್ನೊಬ್ಬ ಗುರುಗಳಾದಂತಹ ಕೃಷ್ಣಸ್ವಾಮಿಯವರು, ಅವರನ್ನು ಆರಾಧ್ಯ ದೈವ ಹಾಗೂ ಆರಾಧ್ಯ ಗುರುಗಳು ಎರಡು ಹಾಕು ತಗೊಂಡಿರ್ತಾರೆ, ಇಬ್ಬರನ್ನು ಕೂಡ ಬಿಡೋದಿಲ್ಲ. ಹಾಗಾಗಿ ಇವರು ಅರ್ಜುನನ ಸ್ವಭಾವ ಅಂಥದ್ದು, ಯಾವುದೇ ಸಂದರ್ಭದಲ್ಲೂ ಕೃಷ್ಣನನ್ನು ಮರ್ತಿದ್ದಿಲ್ಲ ಅವರು.
ಹ್ಮ್ ಹ್ಮ್. ಹೌದೌದು.
ಹಾಗಾಗಿ
ಹ್ಮ್. ಹಾಗಾಗಿ ದೀಕ್ಷೆಗೆ ಇಷ್ಟು ಲಕ್ಷಣಗಳು ಇರಲೇಬೇಕು ಅಂತ.
ಇರಲೇಬೇಕು ಖಂಡಿತ. ಈ ದೀಕ್ಷೆಗೆ ತುಂಬಾ ಇವೆಲ್ಲ ಮಾನದಂಡಗಳು, ಈ ಲಕ್ಷಣಗಳು ಆ ಮನುಷ್ಯನಲ್ಲಿ ಇದ್ದಾಗಷ್ಟೇ ಅವರನ್ನು ಸ್ವೀಕರಿಸೋದು. ಯಾಕಂದರೆ ಮಂತ್ರಸಿದ್ಧಿ ಆಗಬೇಕು ಅಂದರೆ ಎಲ್ರಿಗೂ ಆಗೋದಿಲ್ಲ.
ಹ್ಮ್ ಹ್ಮ್.
ಉದಾಹರಣೆಗೆ ಶಂಖಗಳಿರುತ್ತೆ ಕೈಯಲ್ಲಿ, ಅವ್ರಿಗೆ ಮಂತ್ರಸಿದ್ಧಿ ಆಗಲಿ ಆಗಲಿ ಅಂತ ಎಷ್ಟೇ ಪ್ರಯತ್ನ ಪಟ್ಟರೂ ಆಗೋದಿಲ್ಲ. ಹುಟ್ಟಿನಿಂದಲೇ ಅದೆಲ್ಲ ಬಂದ್ಬಿಟ್ಟಿರುತ್ತೆ, ದೇವರು ಅಚ್ಚೆ ಒಯ್ದು ಕಳಿಸಿರ್ತಾರೆ ಕೈಯಲ್ಲಿ.
ಹ್ಮ್ ಹ್ಮ್.
ಅಂಥವರು ಪ್ರಯತ್ನ ಮಾಡಿದ್ರೆ, ಇವರು ಒಂದು 70-80 ವರ್ಷ ಪ್ರಯತ್ನ ಮಾಡಿ ಸಿದ್ಧಿ ಆಗೋದಿದ್ರೆ ಅಂಥವ್ರಿಗೆ ಕೇವಲ 12 ವರ್ಷ 14 ವರ್ಷದಲ್ಲೇ ಸಿದ್ಧಿ ಆಗುತ್ತೆ, ಕೆಲವರು 24 ವರ್ಷ ಆಗುತ್ತೆ.
ಹ್ಮ್ ಹ್ಮ್.
ಇನ್ನೂ ತುಂಬ ವೇಗವಾಗಿದ್ದರೆ, ಉದಾಹರಣೆಗೆ ಗುರು ರಾಘವೇಂದ್ರ ಸ್ವಾಮಿಯವರು,
ಹಾ ಹಾ.
ಅವ್ರಿಗೆ ಕೇವಲ 4 ವರ್ಷದಲ್ಲಿ ಅವ್ರಿಗೆ ತುಂಬಾ ಒಂದು ಪ್ರವೀಣತೆಗೆ ಬಂದ್ಬಿಡ್ತಾರೆ ಅವರು.
ಹ್ಮ್ ಹ್ಮ್.
ಆಮೇಲೆ 14 ವರ್ಷ ಕೂಡ ಅವರು ತಪಸ್ಸನ್ನು ಮಾಡ್ತಾರೆ ಪಂಚಮುಖಿ ಆಂಜನೇಯ ಸ್ವಾಮಿ ಕ್ಷೇತ್ರದಲ್ಲಿ, ಸಿದ್ಧಿಯನ್ನು ಪಡ್ಕೋತಾರೆ. ಹಾಗೆ ಒಮ್ಮೆ ಗುರು ರಾಘವೇಂದ್ರ ಸ್ವಾಮಿಯವರು ಏನು ಮಾಡ್ತಾರೆ ಅಂದರೆ, ಗಂಧವನ್ನು ತೆಗೆದುಕೊಡಿ ಅಂತ ಹೇಳಿ ಹೇಳ್ತಾರೆ.
ಹ್ಮ್ ಹ್ಮ್.
ಆಗ ಗುರು ರಾಘವೇಂದ್ರ ಸ್ವಾಮಿಯವರು ಏನು ಮಾಡ್ತಾರೆ ಅಂದರೆ, ಗಂಧವನ್ನು ತೇಯುವಾಗ ಅವರು ಈ ಅಗ್ನಿ ಸೂಕ್ತ ಮಂತ್ರವನ್ನು ನುಡಿತಾರೆ. ನುಡಿದು ಗಂಧವನ್ನು ತೇಯ್ದು ಬಿಡ್ತಾರೆ. ಅಂದರೆ ಅವ್ರಿಗೆ ಉದ್ದೇಶಪೂರ್ವಕವಾಗಿ ನುಡಿಯೋದಿಲ್ಲ ಅದು, ಅದನ್ನು ಕಾಕತಾಳೀಯವಾಗಿ ಅದು ಅವರು ಯಾವಾಗಲೂ ಕೂಡ ಮಂತ್ರದ ಜ್ಞಾನದಲ್ಲಿರ್ತಾರೆ.
ಕಾಕತಾಳೀಯವಾಗಿ ಬರುತ್ತೆ. ಹ್ಮ್ ಹ್ಮ್.
ಯಾವಾಗಲೂ ಕೂಡ ಆ ಮಂತ್ರವನ್ನು ಅವರು ಗುಯಿಗುಟ್ಟಿಸ್ತಾ ಇರ್ತಾರೆ ಒಳಗಡೆ.
ಹ್ಮ್ ಹ್ಮ್.
ಆ ಒಂದು ಸಂದರ್ಭದಲ್ಲಿ ಆ ಮಂತ್ರಸಿದ್ಧಿ ಆಗಿರೋದ್ರಿಂದ ಅದನ್ನು ಹಚ್ಕೊಂಡಂಥ ಪ್ರತಿಯೊಬ್ಬರಿಗೂ ಕೂಡ ಎಲ್ಲರಿಗೂ ಕೂಡ ಮೈಯೆಲ್ಲ ತುಂಬ ಗಂಧೆಗಳಾಗ್ಬಿಡುತ್ತೆ ಅಗ್ನಿ ಮಂತ್ರ ಇರೋದ್ರಿಂದ.
ಹ್ಮ್. ಅಗ್ನಿ ಮಂತ್ರ ಇರೋದ್ರಿಂದ. ಹಾ ಹಾ.
ಹಾಗೂ ಅದನ್ನು ತಣಿಸ್ಬೇಕಲ್ಲ ಈಗ, ಆಗ ಗುರುಗಳೇನು ಮಾಡ್ತಾರೆ ಅಂದರೆ ಈ ವರುಣ ಮಂತ್ರವನ್ನು ನೋಡೋದು, ಆ ನಂತರ ಅದನ್ನು ತಣಿಸ್ತಾರೆ.
ಹ್ಮ್ ಹಾ ಹಾ ಹಾ.
ಹಾಗಾಗಿ ಅದು ಮಂತ್ರಸಿದ್ಧಿಗಿರೋ ಶಕ್ತಿ ಅದು. ಹಾಗಾಗಿ ಇದೆಲ್ಲ ಲಕ್ಷಣಗಳು ಯಾವ ಶಿಷ್ಯನಲ್ಲಿರುತ್ತೋ ಅಂಥವ್ರನ್ನ ಗುರುಗಳು ಆಯ್ಕೆ ಮಾಡ್ತಾರೆ. ಇದಕ್ಕೆ ಇನ್ನೂ ಒಂದು ಉದಾಹರಣೆ ಏನು ಅಂತಂದರೆ, ಶಿಶುನಾಳಧೀಶರು ಶರೀಫರನ್ನು ಆಯ್ಕೆ ಮಾಡ್ತಾರೆ.
ಹ್ಮ್ ಹ್ಮ್.
ಹೇಗೆ ಅಂತಂದರೆ, ಒಮ್ಮೆ ಗುರುಗಳೇನು ಮಾಡ್ತಾರೆ, ಮುಳ್ಳಿನ ಮೇಲೆ ಕಾಲಿಡಕ್ಕೆ ಅಂತ ಹೋಗ್ತಾರೆ. ಈತ ಏನು ಮಾಡ್ತಾನೆ ಅಂದರೆ ಓಡ್ ಬಂದು ಕೈ ಅಡ್ಡ ಇಟ್ಟು ತನ್ನ ಕೈಗೆ ಚುಚ್ಕೊಳ್ಳೋ ರೀತಿ ಮಾಡ್ತಾನೆ, ಗುರುಗಳಿಗೆ ಚುಚ್ಚೋದು ಬೇಡ ಅಂಥೇಳಿ.
ಗುರುಗಳಿಗೆ ಚುಚ್ಚೋದ್ ಬೇಡ ಅಂತ ಹೇಳೆ. ಹಾ
ಆಗ ಕೈಲಿ ರಕ್ತ ಬರ್ತಾ ಇರುತ್ತೆ ಅವನಿಗೆ. ಆಗ ಯಾಕೋ ಶರೀಫ ಹೀಗೆ ಮಾಡಿದೆ ಅಂತಂದರೆ, ಆ ಶರೀಫ್ರು ಏನು ಅಂತಾರೆ ಅಂದರೆ, ಅಯ್ಯೋ ಗುರುಗಳೇ ನಿಮಗಿಂತ ಈ ಕೈ ಹೆಚ್ಚ ಅಂತಾನೆ.
ಹಾ ಹಾ.
ಇದೆಲ್ಲ ಎಲ್ಲಿ ಕಲ್ತೋ ನೀನು ಅಂತ.
ಹ್ಮ್ ಹ್ಮ್.
ಯಾಕಂದರೆ ಸಂಸ್ಕಾರ ಅನ್ನೋದ್ರು ಹುಟ್ಟಿನಿಂದ ಬಂದಾಗ ಯಾರಿಗೂ ಹೇಳ್ಕೊಡ್ಬೇಕಾದ ಅವಶ್ಯಕತೆನೇ ಇರೋದಿಲ್ಲಮ್ಮ.
ಬಂದಿರುತ್ತೆ. ಹಾ. ಹ್ಮ್ ಹ್ಮ್.
ಹಾಗಾಗಿ ಇನ್ನು ನಾವು ಇನ್ನೂ ಒಂದು ಎಕ್ಸಾಂಪಲ್ ಕೊಡೋದಾದರೆ, ಈ ವಿವೇಕಾನಂದ ಸ್ವಾಮಿಯವರು ಹಾಗೂ ಶ್ರೀ ರಾಮಕೃಷ್ಣ ಪರಮಹಂಸರು ಏನೂ ಇಲ್ಲಮ್ಮ, ಜಸ್ಟು ದೇವ್ರನ್ನ ನೀವು ನೋಡಿದ್ದೀರಾ ಅಂಥೇಳಿ ವಿವೇಕಾನಂದ ಸ್ವಾಮಿಯವರು ಕೇಳ್ತಾರೆ.
ಪರಮಹಂಸರು. ಹ್ಮ್ ಹ್ಮ್
ಅದಕ್ಕೆ ಈ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಹೌದು ಕಣಪ್ಪ ನೋಡಿದ್ದೀವಿ ಅಂತ. ಹಾಗಿದ್ರೆ ನನಗೂ ತೋರಿಸಿ ಅಂತ. ಕೇವಲ ಅವರ ಪಾದಸ್ಪರ್ಶ ಮಾಡ್ತಾರೆ ವಕ್ಷಸ್ಥಳಕ್ಕೆ ಅಷ್ಟೇ.
ಹ್ಮ್ ಹ್ಮ್
ಆ ಸ್ಪರ್ಶ ಮಾಡದೆ ಇಟ್ಟಿಗೆನೆ ಕಳೆದೋಗ್ಬಿಡ್ತಾರೆ ಆ ವಿವೇಕಾನಂದ ಸ್ವಾಮಿಯವರು. ಆಗ ಯಾವಾಗ ತುಂಬ ತಮ್ಮಲ್ಲಿ ತಾವು ಕಳೆದೋಗಿ ಮುಳುಗಿ ಅದನ್ನು ಆ ಆನಂದವನ್ನು ಅನುಭವಿಸ್ತಾರೋ ಒಳಗಡೆ, ಅದನ್ನು ಜ್ಞಾನೋದಯ ಅಂತಾರೆ.
ಹ್ಮ್
ಯಾರಿಗೆ ಓಜಸ್ಸಲ್ಲಿ ತೇಲ್ತಾರೋ ಆಗ ಜ್ಞಾನೋದಯ ಆಗುತ್ತೆ.
ಹ್ಮ್ ಹ್ಮ್.
ಹಾಗಾಗಿ ಆ ಓಜಸ್ಸನ್ನು ಕೊಡೋದೇ ಗುರುಗಳು. ಹಾಗಾಗಿ ಇದು ದೈವಿಕ ರಹಸ್ಯಗಳು. ಅಂದರೆ ಗುರುಗಳು ಹತ್ರ ಬಂದಾಗ ಶಿಷ್ಯ ಕಲಿಯೋದು ತುಂಬ ಇರುತ್ತೆ.
ತುಂಬಾ ಇರುತ್ತೆ. ಹ್ಮ್. ಅಷ್ಟು ಸುಲಭನೂ ಇರಲ್ಲ.
ಉದಾಹರಣೆಗೆ ಸುಲಭನೂ ಇರಲ್ಲಮ್ಮ ಅದೆಲ್ಲ.
ಹ್ಮ್
ಯಾಕಂದರೆ ಒಬ್ಬ ನಿಜವಾದ ಆಧ್ಯಾತ್ಮಿಕ ಸಾಧಕ ಗುರುಗಳು ಮಾತ್ರನೇ ಭಕ್ತನಿಗೇನು ಬೇಕೋ ಶಿಷ್ಯನಿಗೇನು ಬೇಕೋ ಪ್ರತಿಯೊಂದನ್ನು ಕೂಡ ಸರಾಗವಾಗಿ ಕೊಡ್ಲಿಕ್ಕೆ ಸಾಧ್ಯ. ಹೇಗೆ ಅಂತಂದರೆ, ಒಬ್ಬ ಶಿಷ್ಯನಿಗೆ ಮೊದಲು ಗುರುಗಳೇನು ಮಾಡ್ತಾರೆ ಅಂದರೆ ಶ್ರವಣ, ಮನನ, ಚಿಂತನ ಈ ಮೂರನ್ನು ಮಾಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಯಾವ ಗುರು ಈ ಮೂರನ್ನು ಮಾಡಿಸ್ತಾರೋ ಅಂಥವರು ಎಲ್ಲದರಲ್ಲೂ ಪ್ರವೀಣರಾಗ್ತಾರೆ. ಹೇಗೆ ಅಂದರೆ ಇದಕ್ಕೊಂದು ಕತೆ ಕೂಡ ಇದೆಯಮ್ಮ.
ಹ್ಮ್
ಹೇಗೆ ಅಂತಂದರೆ, ಒಬ್ಬ ರಾಜ ಇರ್ತಾನೆ.
ಹ್ಮ್ ಹ್ಮ್
ಆ ರಾಜನ ಹತ್ರ ಒಬ್ಬ ವ್ಯಕ್ತಿ ಬಂದು ಒಂದೇ ರೀತಿಯ ಮೂರು ಗೊಂಬೆಗಳನ್ನು ಕೊಡ್ತಾನೆ.
ಹ್ಮ್ ಹ್ಮ್
ಆ ಮೂರು ಗೊಂಬೆಗಳಲ್ಲಿ ಮೊದಲನೇ ಗೊಂಬೆ ಕೇವಲ 1 ರೂಪಾಯಿ ಅಂತ ಹೇಳ್ತಾನೆ.
ಹ್ಮ್.
ಎರಡನೇ ಗೊಂಬೆಗೆ 100 ರೂಪಾಯಿ ಅಂತ ಹೇಳ್ತಾನೆ. ಮೂರನೇ ಗೊಂಬೆಗೆ 1000 ರು ಅಂತೇಳಿ ಹೇಳ್ತಾನೆ. ಆಗ ರಾಜ ಕೇಳ್ತಾನೆ, ಯಾಕಪ್ಪ ಎಲ್ಲವೂ ಒಂದೇ ಥರ ಇದೆ ಗೊಂಬೆಗಳು, ಬೆಲೆ ಮಾತ್ರ ವ್ಯತ್ಯಾಸ ಇದೆ, ಏನಕ್ಕೆ ಈ ಥರ ಮಾಡಿದೀಯಾ ಅಂತಂದಾಗ ಅದರ ಮೌಲ್ಯ ಆಗಿದೆ ಸ್ವಾಮಿ ಅಂತ ಹೇಳ್ತಾನೆ.
ಬೆಲೆ ಮಾತ್ರ ವ್ಯತ್ಯಾಸ ಇದೆ. ಹ್ಮ್
ಸರಿ, ಆಗಿದ್ರೆ ನಮ್ಮ ರಾಜ್ಯದ ಎಲ್ಲ ಜನರನ್ನು ಕರೆಸಿ ಇದರ ಮೌಲ್ಯವನ್ನು ನಾನು ಪರೀಕ್ಷೆ ಮಾಡಲೇಬೇಕು ಅಂತೇಳಿ ಹೇಳಿದಾಗ, ಯಾರು ಕಂಡುಹಿಡಿತಾರೆ ನೋಡೋಣ ಅಂಥೇಳಿ ಹೇಳಿದಾಗ ಇಡೀ ಊರಿನ ಆ ರಾಜ್ಯದ ಎಲ್ಲ ಜನಗಳನ್ನು ಕರೆಸ್ತಾರೆ.
ಹ್ಮ್ ಹ್ಮ್
ಯಾರು ಅದನ್ನು ಕಂಡುಹಿಡಿಯೋಕ್ಕಾಗಲ್ಲ. ಕೊನೆಯದಾಗಿ ಆ ರಾಜ್ಯದಲ್ಲಿರುವಂತಹ ಮಂತ್ರಿ ಏನು ಮಾಡ್ತಾರೆ, ನಾನು ಕಂಡುಹಿಡಿಬೋದಾ ಮಹಾಪ್ರಭು ಅಂತೇಳಿ ಹೇಳ್ತಾರೆ. ಯಾರೂ ಕಂಡುಹಿಡಿಯೋಕ್ಕಾಗದೇ ಇರೋದನ್ನ ನೀನು ಕಂಡುಹಿಡ್ತೀನಿ ಅನ್ನೋದಾದರೆ ಖಂಡಿತ ನಿನಗೂ ಅವಕಾಶ ಕೊಡ್ತೀವಿ, ಬಾ ಈಗ ಅಂತ ಹೇಳಿ ಕರೀತಾರೆ. ಆಗ ಈ ಮಂತ್ರಿ ಏನು ಮಾಡ್ತಾನೆ, ಕೇವಲ ಒಂದೇ ಒಂದು ಹಂಚಿಕಡ್ಡಿಯಲ್ಲಿ ಅದನ್ನು ಕಂಡುಹಿಡಿತಾನೆ.
ಹ್ಮ್ ಹ್ಮ್ ಬಹಳ ವಿಸ್ಮಯ ಅನ್ಸುತ್ತೆ.
ಹೌದು, ಅದು ಬಹಳ ವಿಸ್ಮಯವಾದ ವಿಚಾರ.
ಹ್ಮ್ ಹ್ಮ್
ಹೇಗೆ ಕಂಡುಹಿಡಿತಾನೆ ಅಂತಂದರೆ, ಆ ಮೂರು ಗೊಂಬೆಗಳನ್ನು ಒಂದೊಂದು ಚೇರ್ ಮೇಲೆ ಇಡ್ತಾರೆ. ಆ ಒಂದು ಗೊಂಬೆಗೆ ಒಂದು ಕಡ್ಡಿಯನ್ನು, ಹಂಚಿ ಕಡ್ಡಿಯನ್ನು ಒಂದು ಕಿವಿನಲ್ಲಿ ಹಾಕ್ತಾನೆ.
ಹ್ಮ್ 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 ಹ್ಮ್
ಆ ಕಡ್ಡಿ ಏನು ಮಾಡುತ್ತೆ, ಇನ್ನೊಂದು ಕಿವಿಲಿ ಆಚೆ ಬಂದ್ಬಿಡುತ್ತೆ.
ಓಹೋ.
ಅದು ಕೇವಲ 1 ರೂಪಾಯಿ.
ಹ್ಮ್ ಹ್ಮ್
ಇನ್ನು ಎರಡನೇ ಗೊಂಬೆ ಇತ್ತು 100 ರೂಪಾಯಿದು.
ಹ್ಮ್ ಹ್ಮ್
ಅದಕ್ಕೆ ಕಿವಿಯೊಳಗಡೆ ಇನ್ನೊಂದು ಹಂಚಿ ಕಡ್ಡಿಯನ್ನು ಹಾಕ್ತಾನೆ. ಅದು ಬಂದು ಅವನ ಈ ಕಣ್ಣಿಂದ, ಆ ಗೊಂಬೆಯ ಕಣ್ಣಿಂದ ಆಚೆ ಬರುತ್ತೆ, ಹೊರಗೆ ಬರುತ್ತೆ, ಕಣ್ಣಿಂದ ಆಚೆ ಬರುತ್ತೆ.
ಹೊರಗೆ ಬರುತ್ತೆ, ಕಿವಿಯಿಂದ ಹೋಗಿ ಕಣ್ಣಿಂದ ಹೊರಗೆ ಬರುತ್ತೆ.
ಆನಂತರ ಕೆಲವರು ಹೇಳ್ತಾರೆ ಇದನ್ನ ಒಂದು ಸರಿ ಕಿವಿಗೆ ಹಾಕಿದ್ರೆ ಕಣ್ಣಿಂದನಾರು ಬರ್ಬೋದು ಅಥವಾ ಬಾಯಿಯಿಂದನಾರು ಬರ್ಬೋದು.
ಹ್ಮ್ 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 ಹ್ಮ್
ಒಟ್ಟಾರೆ ಅದು ಬಂದಿದ್ದು ಅಡ್ಡಲಾಗಲ್ಲ, ಉದ್ದಲಾಗಿ ಅಂತಾರೆ.
ಹ್ಮ್
ಇದು 100 ರೂಪಾಯಿ ಗೊಂಬೆ.
ಹ್ಮ್ ಹ್ಮ್
ಇನ್ನು 1000 ರೂಪಾಯಿ ಗೊಂಬೆ ಇತ್ತು. ಅದಕ್ಕೆ ಇವನೇನು ಮಾಡ್ತಾನೆ ಅಂದರೆ, ಆ ಕಡ್ಡಿಯನ್ನು ಹಾಕ್ತಾನೆ. ಅವನ ಈ ವಕ್ಷಸ್ಥಳ, ಆ ಗೊಂಬೆಯ ವಕ್ಷಸ್ಥಳ ಇರುತ್ತೆ, ಆ ವಕ್ಷಸ್ಥಳದಲ್ಲಿ ಒಂದು ತೂತನ್ನು ಕೊಟ್ಟಿರ್ತಾನೆ. ಆ ತೂತಿಂದ ಆಚೆ ಬರುತ್ತೆ ಅದು.
ಹೊರಗೆ ಬರುತ್ತೆ.
ಈ ಮಧ್ಯಸ್ಥಾನ, ಬ್ರಹ್ಮಸ್ಥಾನ ಅಂತಾರೆ, ಅದರಿಂದ ಆಚೆ ಬರುತ್ತೆ.
ಹಾ ಹಾ ಹಾ
ಅದು 1000 ರೂಪಾಯಿ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಆವಾಗ ಇದು ತಾತ್ಪರ್ಯ ಏನು, ದಯವಿಟ್ಟು ನಮಗೂ ತಿಳಿಸ್ಕೊಡು ಅಂಥೇಳಿ ಆ ಗೊಂಬೆ ಮಾಡಿದವನ್ನ ಕೇಳ್ತಾನೆ. ಇಲ್ಲ ಸ್ವಾಮಿ, ನಾನು ತಿಳಿಸ್ಕೊಡಲ್ಲ, ನಿಮ್ಮ ಮಂತ್ರಿನೇ ತಿಳಿಸ್ಕೊಡ್ಲಿ ಅಂಥೇಳಿ ಹೇಳಿದಾಗ, ಮಂತ್ರಿ ಮೊದಲೇ ಚಾತುರ್ಯ ಇರೋರ್ನೇ ಮಂತ್ರಿಗೆ ಆಯ್ಕೆ ಮಾಡಿರ್ತಾರೆ.
ಹೌದೌದು. ಹ್ಮ್ ಹ್ಮ್
ಆಗ ಮಂತ್ರಿ ತಿಳಿಸ್ತಾನೆ, ಸ್ವಾಮಿ ಇದರ ಅರ್ಥ ಏನು ಅಂತಂದರೆ, ಯಾವ ಗೊಂಬೆ 1 ರೂಪಾಯಿದಿತ್ತೋ ಅದು ಒಂದು ಕಿವಿಲಿ ಅಂಚು ಕಡ್ಡಿ ಹಾಕಿದಾಗ ಇನ್ನೊಂದು ಕಿವಿಲಿ ಬಂತು ಅಂದರೆ, ಗುರುಗಳು ಒಬ್ಬ ಶಿಷ್ಯನಿಗೆ ಬೋಧನೆಯನ್ನು ಕೊಡ್ತಾರೆ ಮೊದಲು.
ಹ್ಮ್ ಹ್ಮ್
ಆ ಶಿಷ್ಯ ಎಲ್ಲರಿಗೂ ಸರಿಸಮನಾದ ಬೋಧನೆ ಕೊಡ್ತಾರೆ. ಮೂರು ಜನನ ಆಯ್ಕೆ ಮಾಡಿದ್ರು ಅಂದರೆ ಗುರುಗಳು ಮೂರು ಜನಕ್ಕೂ ಸಮನಾದ ವಿದ್ಯೆ ಕೊಟ್ಟಿರ್ತಾರೆ.
ಹೌದು. ಹ್ಮ್
ಆದರೆ ಗ್ರಹಿಕಾ ಶಕ್ತಿ ಯಾರ್ದು ಜಾಸ್ತಿ ಇರುತ್ತೋ ಅಂಥವ್ರಿಗೆ ಅವರು ಉತ್ತಮರು, ಶ್ರೇಷ್ಠರು, ಮಧ್ಯಮರು ಅಂತಲೇ ಆಗ್ತಾರೆ. ಹಾಗಾಗಿ ಈ ಶ್ರೇಷ್ಠರು, ಮಧ್ಯಮರು, ಅಧಮರು ಈ ಮೂರರಲ್ಲಿ ಹೇಗೆ ಯಾರು ಉನ್ನತವಾದವರು, ಯಾರು ಮಧ್ಯಮರು, ಯಾರು ಅಧಮರು ಅನ್ನೋದನ್ನು ಹೇಗೆ ಕಂಡುಹಿಡಿಯೋದು ಅಂತ ಅಂತಾರೆ.
ರ್ಯಾಂಕ್ ಲಿಸ್ಟ್ ಬರುತ್ತೆ ಇಲ್ಲಿ.
ಅವ್ರು ಬರ್ತಾ ಇದೆ, ಅದು ಹೇಗೆ ಸಾಧ್ಯ ಅಂತೇಳಿ ಹೇಳಿದಾಗ ಆಗ ಗುರುಗಳು ಬುಡಿಸಿ ಹೇಳ್ತಾರೆ, ನಾವು ಹೇಳಿದ ಪಾಠವನ್ನು ಈ ಕಿವಿಲ್ ಕೇಳಿ ಈ ಕಿವಿಲ್ ಬಿಟ್ಬಿಡ್ತಾರೆ ಕೆಲವರು.
ಹ್ಮ್ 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 ಹ್ಮ್
ಹಾಗಾಗಿ ಅವರು ಕಲಿತಂಥ ವಿದ್ಯೆಯನ್ನು ಮರ್ತ್ಬಿಡ್ತಾರೆ. ಜೊತೆಗೆ ಅವರು ತಮಗೆ ಮತ್ತು ತಮ್ಮ ಕುಟುಂಬಕ್ಕಷ್ಟೇ ಸೀಮಿತ ಮಾಡ್ಕೋತಾರೆ ಗುರುಗಳು ಕೊಟ್ಟ ಜ್ಞಾನವನ್ನು.
ಹ್ಮ್.
ಅಂದರೆ ಸ್ವಾರ್ಥಿಗಳು ಅಂತ ಅರ್ಥ.
ಜ್ಞಾನನ ಜಗತ್ತಿಗೆ ಉಪಯೋಗಿಸ್ಬೇಕು ಅಂತ ಹೇಳಿ.
ಜಗತ್ತಿಗೆ ಉಪಯೋಗಿಸ್ಬೇಕು.
ಓಕೆ.
ಹೌದು. ಅವರೇನು ಅಂದರೆ ಕೇವಲ ಅದನ್ನು ತಾವು ಅಳವಡಿಸ್ಕೋತಾರೆ, ಅದನ್ನು ತಮ್ಮ ಮನೆಯವ್ರಿಗೂ ಹೇಳ್ಕೊಡ್ತಾರೆ, ಆದರೆ ಗೌಪ್ಯವಾಗಿಡ್ತಾರೆ, ಸ್ವಾರ್ಥಕ್ಕಾಗಿಯೇ ಬಳಸ್ತಾರೆ ವಿನಃ ಅವರು ತಮ್ಮ ಸ್ವಂತ ಸ್ವಾರ್ಥಕ್ಕೆ ಬೇರೆ ಯಾವುದಕ್ಕೂ ಇಲ್ಲ.
ಹ್ಮ್. ಸ್ವಾರ್ಥಕ್ಕಾಗಿನೇ ಉಪಯೋಗ ಆಗುತ್ತೆ. ಹಾ ಹಾ.
ಇದು ಮೊದಲನೇ ವ್ಯಕ್ತಿ, 1 ರೂಪಾಯಿ ಬೆಲೆ ಬಾಳೋನು ಶಿಷ್ಯ.
ಹ್ಮ್
ಇನ್ನು ಎರಡನೇ ಶಿಷ್ಯ ಇರ್ತಾನೆ. ಅವನು ಹೇಗೆ ಅಂತಂದರೆ ಗುರುಗಳು ಕೊಟ್ಟಂಥ ವಿದ್ಯೆಯನ್ನು
ಹ್ಮ್
ಮೊದಲನೇ ಅವನು ಶ್ರವಣ ಮಾಡಿ ಶ್ರವಣದಿಂದನೇ ಆಚೆ ಆಗ್ತಾನೆ.
ಹ್ಮ್
ಎರಡನೇ ಅವನು ಶ್ರವಣ ಮಾಡ್ತಾನೆ, ಆನಂತರ ಅವನು ಮನನವನ್ನು ಮಾಡ್ತಾನೆ. ಮನನ ಮಾಡಿ ಅದನ್ನು ಸುಮ್ಮನೆ ಬಿಡೋದಿಲ್ಲ, ಅದನ್ನು ಇನ್ನೊಬ್ರಿಗೆ ಹೇಳ್ಕೊಡ್ತಾನೆ.
ಹ್ಮ್ ಹ್ಮ್
ಯಾಕಂದರೆ ಉದಾರ ಮನಸ್ಥಿತಿ ಅವನದು. ಮನನ ಮಾಡ್ತಾನೆ. ಹೇಗೆ ಮನನ ಮಾಡ್ತಾನೆ ಅಂತಂದರೆ ಮನಸ್ಸಲ್ಲಿ ಅದನ್ನು ಗುಯಿಗುಟ್ಟಿಸ್ತಾನೆ, ಅದನ್ನು ಆಸ್ವಾದಿಸ್ತಾನೆ, ಜೊತೆಗೆ ಇನ್ನೊಂದಷ್ಟು ಜನಕ್ಕೆ ಹಂಚ್ಬೇಕು ನಾನು ಅಂತ ಖುಷಿಯಿಂದ ಹಂಚ್ತಾನೆ ಬಾಯಿಯಿಂದ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವನು 100 ರೂಪಾಯಿಗೆ ಬೆಲೆ ಬಾಳ್ತಾನೆ. ಮತ್ತು ಈ ನೇತ್ರದಿಂದಲೂ ದೀಕ್ಷೆಗಳನ್ನು ಕೊಡಲಿಕ್ಕೆ ಯೋಗ್ಯನಾಗ್ತಾನೆ ಆತ.
ಹ್ಮ್ ಹ್ಮ್
ಹಾಗೆ ಇದು ಎರಡನೇ ಶಿಷ್ಯ. ಇನ್ನು ಮೂರನೇ ಶಿಷ್ಯ ಹೇಗೆ ಅಂತಂದರೆ ಶ್ರವಣ ಮಾಡಿ ಮನನ ಮಾಡಿ ಚಿಂತನೆಯನ್ನು ಮಾಡ್ತಾನೆ ಆತ.
ಹ್ಮ್.
ಅಂದರೆ ತನ್ನ ಹೃದಯಕ್ಕೆ ಬಿಟ್ಕೊಳ್ತಾನೆ. ಯಾವಾಗ ಕಡ್ಡಿ ಇಲ್ಲಿಂದ ಬಂತೋ ವಕ್ಷಸ್ಥಳದಿಂದ, ಅದನ್ನು ಬ್ರಹ್ಮಕಮಲ ಸ್ಥಾನ ಅಂತಾರೆ. ಹಾಗಾಗಿ ಅಲ್ಲಿಂದ ಅದು ಬಂದು ತಲುಪ್ತು ಅಂತಂದರೆ ಜ್ಞಾನ ಈ ಜಾಗಕ್ಕೆ, ಅದು ಸಂಪೂರ್ಣವಾಗಿ ಅವನು ಜ್ಞಾನಿ ಆಗ್ತಾನೆ, ಅವನು ಬ್ರಹ್ಮಜ್ಞಾನವನ್ನು ಹೊಂದುತ್ತಾನೆ. ಯಾವಾಗ ಈ ಬ್ರಹ್ಮ ಕಮಲದಲ್ಲಿ ಜ್ಞಾನವು ಆಸ್ವಾದಿಸ್ಕೊಳ್ತಾನೋ ಬ್ರಹ್ಮಜ್ಞಾನಿಯೇ ಆಗ್ಬಿಡ್ತಾನೆ ಅವನು.
ಹೊಂದಿರ್ತಾನೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವನು ಸರ್ವಶ್ರೇಷ್ಠ, 1000ಕ್ಕೆ ಬೆಲೆ ಬಾಳೋ ಶಿಷ್ಯ ಅಂತಾರೆ.
ಹ್ಮ್. ಮೌಲ್ಯಯುತವಾದ ವ್ಯಕ್ತಿ ಆತ ಆಗಿರ್ತಾನೆ.
ಹೌದು ಹೌದು, ಆಗಿರ್ತಾನೆ. ಹಾಗಾಗಿ ಗುರುಗಳಂತೂ ಇಲ್ಲಿ ಎಲ್ಲರಿಗೂ ಕೂಡ ಒಂದೇ ಸಮ ವಿದ್ಯೆ ಕೊಟ್ಟರು.
ಹ್ಮ್
ಆದರೆ ಯಾರ್ಯಾರು ಯಾವ್ಯಾವ ರೀತಿ ಗುಣ ಹೊಂದಿರ್ತಾರೋ, ಕೆಲವರು ಸ್ವಾರ್ಥಿಗಳಾಗಿರೋದ್ರಿಂದ ಮೌಲ್ಯವನ್ನು ಕಮ್ಮಿ ಹೊಂದುತ್ತಾರೆ, ಕೆಲವರು ಉದಾರಿಗಳಾಗಿರ್ತಾರೆ, ಬಟ್ ಚಿಂತನೆ ಅನ್ನೋದನ್ನು ಮರ್ತು ಬಿಡ್ತಾರೆ.
ಹ್ಮ್ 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 ಹ್ಮ್.
ಹಾಗಾಗಿ ಅವ್ರೇನು ಮಾಡ್ಬಿಡ್ತಾರೆ, ಜನಗಳಿಗೂ ಹಂಚ್ತಾರೆ, ಆದರೆ ಮುಳುಗಕ್ಕೆ ಹೋಗಲ್ಲ, ಸಂಸಾರದಲ್ಲೂ ಮುಳುಗ್ಬಿಡ್ತಾರೆ.
ಹೋಗಲ್ಲ. ಹ್ಮ್. ಹಾ ಹಾ.
ಯಾವ ಜ್ಞಾನಿ ಸಂಸಾರದಲ್ಲಿ ಇದ್ರೂ ಕೂಡ ಸನ್ಯಾಸತ್ವವನ್ನು ಸ್ವೀಕರಿಸ್ಕೋತಾನೋ ಅವನು ಸರ್ವಶ್ರೇಷ್ಠನಾಗಿರ್ತಾನೆ. ಉದಾಹರಣೆಗೆ ಆಂಜನೇಯ ಸ್ವಾಮಿಯವರು, ಎಲ್ಲರೂ ತಿಳ್ಕೊಂಡಿರೋದು ಆಂಜನೇಯ ಸ್ವಾಮಿಯವರು ಬ್ರಹ್ಮಚಾರಿಗಳು ಅಂತ.
ಹ್ಮ್ ಹ್ಮ್
ಖಂಡಿತವಾಗಿಯೂ ಇಲ್ಲ. ಆಂಜನೇಯ ಸ್ವಾಮಿಯವ್ರಿಗೂ 3 ಜನ ಧರ್ಮಪತ್ನಿಯರಿದ್ದಾರೆ.
ಹ್ಮ್ ಹ್ಮ್.
ಉದಾಹರಣೆಗೆ ಸುವರ್ಚಲ ದೇವಿ, ಅವ್ರ ಮಗ ಬಂದು ಮಕರಧ್ವಜ ಅಂತ.
ಹಾ ಹಾ.
ಹಾಗೆ ಅವ್ರು ಯಾಕೆ ಮದುವೆ ಆದರು ಅಂತಂದರೆ, ಅವರ ಗುರುವಾದಂಥ ಸೂರ್ಯದೇವರು ಹೇಳಿರ್ತಾರೆ ಏನಂತ ಅಂತಂದರೆ, ನೀನು ಮದುವೆ ಆದ್ರಷ್ಟೇ ನಾನು ನಿನಗೆ ಕೆಲವೊಂದು ರಹಸ್ಯಮಯ ವಿದ್ಯೆಗಳನ್ನು ನಿನಗೆ ಬೋಧನೆ ಕೊಡೋದು ಅಂತ, ಕಲಿಸ್ಲಿಕ್ಕೆ ಸಾಧ್ಯ.
ಕಲ್ಸ್ಲಿಕ್ಕೆ ಸಾಧ್ಯ ಆಗತ್ತೆ.
ಯಾಕೆ ಆ ರೀತಿ ಹೇಳ್ತಾರೆ ಅಂದರೆ, ಸಂಸಾರದಲ್ಲಿ ಮುಳುಗದ ವಿನಃ ಯಾರಿಗೂ ಆ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಅರಿವೇ ಆಗಲಿ, ಅದರ ಸಂಪೂರ್ಣ ಬಾಧ್ಯತೆಗಳೇ ಆಗಲಿ, ಎಷ್ಟೇ ಬಾಯಲ್ಲಿ ಹೇಳಿದ್ರು ಅರ್ಥ ಆಗಲ್ಲ ಅಂತ.
ಅನುಭವಿಸಿನೇ ಅದು ತಿಳುವಳಿಕೆ ಪಡ್ಕೊಬೇಕು ಅನ್ನೋದೊಂದಿರುತ್ತೆ.
ಯಾವಾಗಲೂ ಕಷ್ಟ ಕಾರ್ಪಣ್ಯಗಳನ್ನು ಸ್ವತಃ ತಾನು ತಗೊಂಡು ಅನುಭವಿಸಿ ಅದರ ನೋವುಗಳೆಲ್ಲ ಗೊತ್ತಾಗಿ ಆ ನಂತರ ಅವನು ಮಿಂದೆದ್ದಾಗಲೇ ಅದರಿಂದ ಸಂಪೂರ್ಣ ಜ್ಞಾನಿ ಆಗೋಕ್ಕೆ ಸಾಧ್ಯ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಗುರುವಿನ ಮಹತ್ವ ಅತ್ಯಮೂಲ್ಯವಾದದ್ದು. ಹಾಗಾಗಿ ಇದು ಒಂದು ಕಥೆಯನ್ನು ಉದಾಹರಣೆಯಾಗಿ ಹೇಳ್ತೀವಿ ನಾವು.